Hi guys, welcome back to my channel. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಾಗೆ ಸಂಕ್ರಾಂತಿ ಸ್ಪೆಷಲ್ಲಾಗಿ ನಾನು ಈ ವಿಡಿಯೋನ ಮಾಡಿ ಹಾಕ್ತಾ ಇದ್ದೇನೆ. ನಾನು ಆ್ಯಕ್ಚುಲಿ ಬಂದುಬಿಟ್ಟು ಈ ವಿಡಿಯೋ ಮಾಡೋ ಪ್ಲ್ಯಾನಲ್ಲಿ ಇರಲಿಲ್ಲ. ನಾನು ನಮ್ಮ ಕ್ವಾರ್ಟರ್ಸ್ ಅವ್ರ ಜೊತೆ ಎಲ್ಲ ಸೇರಿಕೊಂಡು ಇಲ್ಲಿ kudli tirta ಅಂತ ಇದೆ ಶಿವಮೊಗ್ಗದ ಹತ್ರ, ಸೊ ಅದನ್ನು ನೋಡೋಕ್ಕೆ ಅಂತ ಬಂದಿದ್ವಿ ನಾವು. ಸೊ ಇಲ್ಲಿ ಬಂದ ಮೇಲೆ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಇಲ್ಲಿದ್ದಾರಲ್ಲ ಇವರೇ ನಮ್ಮ ಕ್ವಾರ್ಟರ್ಸ್ನವರು. ಎಲ್ಲ ನೀರಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ. ಸೊ ಅವರೆಲ್ಲ ಬಟ್ಟೆ ತೊಗೊಂಡು ಬಂದಿದ್ದರು ಸ್ನಾನ ಮಾಡೋಕ್ಕೆ. ಸೊ ಅವರು ಮಾಡ್ತಾ ಇದ್ದಾರೆ. ಬಟ್ ನಾನು ವಿದೌಟ್ ಪ್ಲ್ಯಾನ್ ಬಂದಿರೋದ್ರಿಂದ ಯಾವ ಬಟ್ಟೆನೂ ತಂದಿಲ್ಲ. ಸೊ ಹಾಗಾಗಿ ನಾನು ವಿಡಿಯೋ ಮಾಡ್ತಾ ಇದ್ದೆ, ಅವರೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. ಹಾಗೆ ಈ ಒಂದು ಕೂಡ್ಲಿ ತೀರ್ಥದ ಬಗ್ಗೆ ನಾನೊಂದು ವಿಡಿಯೋ ಮಾಡಿ ಹಾಕೋಣ ಅಂತ ಮುಂಚೆಯಿಂದ ಅಂದ್ಕೊಂಡಿದ್ದೆ. ಬಟ್ ಅದು ಈ ಥರ ಅನ್ಎಕ್ಸ್ಪೆಕ್ಟೆಡಾಗಿ ಹಾಕ್ತೀನಿ ಅಂತ ನನಗೂ ಗೊತ್ತಿರಲಿಲ್ಲ. ಸೊ ಏನಾಯಿತು ಅಂತಂದರೆ, ನಾನಿಲ್ಲಿ ಬಂದ ಮೇಲೆ ವಿಡಿಯೋ ಮಾಡೋಕ್ಕೆ ಶುರು ಮಾಡಿದೆ. ಈಗ ಆ್ಯಕ್ಚುಲಿ ಬಂದುಬಿಟ್ಟು ಇದು kudli tirta ಅಂತ ಶಿವಮೊಗ್ಗದ ಹತ್ತಿರ ಇರೋದು. ಇಲ್ಲಿ ನಿಮಗೆ ಸ್ಪೆಷಲ್ ಏನಪ್ಪ ಅಂತಂದರೆ, ರೈಟ್ ಸೈಡಿಂದ ಒಂದು ನದಿ ಬಂದು ಜಾಯಿನ್ ಆಗುತ್ತೆ, ಲೆಫ್ಟ್ ಸೈಡಿಂದ ಒಂದು ನದಿ ಬಂದು ಜಾಯಿನ್ ಆಗುತ್ತೆ. ಇವೆರಡೂ ನದಿ ಸೇರಿದ ಮೇಲೆ ಇದಕ್ಕೊಂದು ಹೆಸರೇ ಬದಲಾಗುತ್ತೆ. ರೈಟ್ ಸೈಡಲ್ಲಿ ಬರೋದು ಭದ್ರಾ ನದಿ ಅಂತ, ಲೆಫ್ಟ್ ಸೈಡಲ್ಲಿ ಬರೋದು ತುಂಗಾ ನದಿ ಅಂತ. ಇವೆರಡು ನದಿಗಳು ಸೇರಿದ ಮೇಲೆ ಇದು ತುಂಗಭದ್ರೆಯಾಗಿ ಕನ್ವರ್ಟ್ ಆಗುತ್ತೆ. ಸೊ ಅದಕ್ಕೆ ಎಲ್ಲರೂ ಇದಕ್ಕೆ ತುಂಗಭದ್ರಾ ತುಂಗಭದ್ರಾ ಅಂತ ಕರೀತಾರೆ. ಈ ಒಂದು ಎರಡು ನದಿಗಳು ಬಂದು ಸೇರಿರೋದ್ರಿಂದ ಇಲ್ಲಿ ಪುಣ್ಯ ಸ್ನಾನ ಮಾಡೋದಕ್ಕೆ ತುಂಬ ಜನ ಬರ್ತಾರೆ. ಸೊ ಹಾಗೆ ಬಂದು ಇಲ್ಲಿ ಒಂದು ಫ್ಯಾಮಿಲಿ ಜೊತೆಗೆ ಎಂಜಾಯ್ ಕೂಡ ಮಾಡ್ತಾರೆ. ಹಾಗೆ ಇಲ್ಲಿನ ಒಂದು ಪ್ರಕೃತಿ ಸೌಂದರ್ಯವನ್ನು ಎಂಜಾಯ್ ಮಾಡಿ ಹಾಗೆ ಎಲ್ಲರೂ ತೆರಳ್ತಾರೆ. ಸೊ ನಾವು ಕೂಡ ಇವತ್ತು ಅದನ್ನೇ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ಸೊ ನಿಮಗೆ ಈಗ ತೋರಿಸ್ತೀನಿ ಬನ್ನಿ, ಯಾವ ಕಡೆಯಿಂದ ನದಿ ಬರುತ್ತೆ, ಹೇಗೆ ಏನು ಅಂತ. ನೀವೇನು ಇಲ್ಲಿ ನೋಡ್ತಾ ಇದ್ದೀರಾ, ಲೆಫ್ಟ್ ಸೈಡಲ್ಲಿ ಬಂದಿರೋದು ತುಂಗಾ ನದಿ. ಆಮೇಲೆ ರೈಟ್ ಸೈಡಲ್ಲಿ ನಿಮಗೇನು ಕಾಣಿಸ್ತಾ ಇದೆ ಇದು ಭದ್ರಾ ನದಿ. ಇವೆರಡು ಬಂದು ಇಲ್ಲಿ ಮಧ್ಯಕ್ಕೆ ಸೇರ್ಕೊಂಡಿದ್ದಾವೆ. ನಾವೀಗ ಮಧ್ಯದಲ್ಲಿ ನಿಂತ್ಕೊಂಡಿದ್ದೀವಿ. ಸೊ ಇದು ಭದ್ರಾ ನದಿ ನೋಡಿ, ಈ ಥರ ಬಂದಿದೆ. ಸೊ ಬಂದು ಆ ಕಡೆಯಿಂದ ಬರುವಂಥ ಒಂದು ತುಂಗಾ ನದಿಗೆ ಸೇರಿಕೊಂಡು ಇಲ್ಲಿಂದ ಮುಂದೆ ಎರಡು ನದಿಗಳು ಸೇರಿ ಮುಂದೆ ಹೋಗ್ತವೆ. ನಮ್ಮ ಹೊಸಪೇಟೆಯ ತುಂಗಭದ್ರಾ ಡ್ಯಾಮು ನೀವೇನು ಕೇಳಿರ್ತೀರ, ಇದೇ ಒಂದು ನೀರು ಅಲ್ಲಿ ಡ್ಯಾಮಿಗೆ ಹೋಗೋದು. ಸೊ ಅಲ್ಲಿ ತುಂಗಭದ್ರೆಯಾಗಿ ಎಲ್ಲರೂ ಕರೀತಾರೆ ಇದನ್ನು. ಹಾಗೆ ಈ ನದಿಯ ದಡದಲ್ಲಿ ಒಂದು ಶಿವನ ವಿಗ್ರಹವಿದೆ. ಹಾಗೆ ಅದಕ್ಕೊಂದು ಚಿಕ್ಕದಾದ ಒಂದು ದೇವಸ್ಥಾನ ಇದೆ. ಅದರ ಎದುರುಗಡೆ ನಂದಿ ಕೂಡ ಇದ್ದಾನೆ. ಸೊ ಇದು ನೀರು ಫುಲ್ ತುಂಬಿಕೊಂಡಾಗ ಹೊಳೆ, ಆವಾಗ ಈ ದೇವಸ್ಥಾನ, ಪುಟ್ಟ ದೇವಸ್ಥಾನ ನೀರಲ್ಲೇ ಇರುತ್ತೆ ಆವಾಗ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಹೊಳೆಗೆ ಕೆಳಗಡೆ ಇಳಿದು ಬರೋಕ್ಕೆ ಮೆಟ್ಲುಗಳಿದ್ದಾವೆ. ತುಂಬ ಎತ್ತರದಲ್ಲಿ ಮಾಡಿದ್ದಾರೆ. ಯಾಕೆ ಎತ್ತರದಲ್ಲಿ ಮಾಡಿದ್ದಾರೆ ಅಂದರೆ ಇಲ್ಲಿ ಹೊಳೆ ತುಂಬಿ ಹರಿಯುವಾಗ ಮೇಲೆ ನೀರು ಬರಬಾರ್ದು ಅಂತ ಎತ್ತರವಾಗಿ ಮಾಡಿದ್ದಾರೆ. ಹಾಗೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಪ್ಲೇಸು. ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ನೋಡಿ ಎಷ್ಟು ಸಖತ್ತಾಗಿದೆ. ಹಾಗೆ ನಿಮಗೆ ಇಲ್ಲೊಂದು ನರಸಿಂಹಸ್ವಾಮಿ ದೇವಸ್ಥಾನವೂ ಕೂಡ ಕಂಡುಬರುತ್ತದೆ. ದೇವಸ್ಥಾನದ ಗರ್ಭಗುಡಿಯಲ್ಲಿ ಫಲಪುಷ್ಪಗಳಿಂದ ಅಲಂಕಾರಗೊಂಡ ನರಸಿಂಹಸ್ವಾಮಿ ನಿಮಗೆ ಉದ್ಭವ ಮೂರ್ತಿಯಾಗಿ ಕಾಣಬರುತ್ತಾನೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನವೂ ಕೂಡ ಕಂಡುಬರುತ್ತದೆ. ಆ ದೇವಸ್ಥಾನದ ಗರ್ಭಗುಡಿಯಲ್ಲಿ ಶೃಂಗೇರಿ ಶಾರದಾಂಬೆಯ ಮೂರ್ತಿ ಸಹ ಕಂಡುಬರುತ್ತದೆ. ಹಾಗೆ ಇದು ಶೃಂಗೇರಿಯ ಮೂಲಪೀಠವೆಂದು ಇಲ್ಲಿ ಪ್ರಸಿದ್ಧಿ ಪಡೆದಿದೆ. ಹಾಗೆ ಈ ದೇವಸ್ಥಾನದಲ್ಲಿ ಪ್ರತಿದಿನ ನೂರಾರು ಭಕ್ತರಿಗೆ ಅನ್ನಪ್ರಸಾದದ ಸೇವೆಯು ಕೂಡ ನಡೆಯುತ್ತಾ ಇದೆ. ಸೊ ಇದನ್ನೆಲ್ಲ ಕೇಳ್ತಾ ಇದ್ದರೆ ನಮಗೆ ತುಂಬ ಗ್ರೇಟ್ಫುಲ್ ಫೀಲ್ ಬರುತ್ತೆ. I hope ನನಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡು ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ಕದಂಬರ ಕಾಲದ ಬನವಾಸಿ ಶೈಲಿಯ ಒಂದು ದೇವಸ್ಥಾನವೂ ಕೂಡ ಇದೆ. ಆ ಒಂದು ದೇವಸ್ಥಾನದ ವಿಹಂಗನ ನೋಟವನ್ನು ನಾನು ಸೆರೆ ಹಿಡಿದಿದ್ದೇನೆ. ಅದನ್ನು ಕೂಡ ನಿಮಗೆ ಹಾಕ್ತೇನೆ, ನೀವು ಕೂಡ ನೋಡಿ. ಸೊ ಅದರ ಮೂಲಕ ನೀವು ನನ್ನ ಹೀಗೆ ಹರಿಸಿ ಬೆಳೆಸಿ ನಮ್ಮನ್ನು ಹೀಗೆ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.